ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಇವತ್ತು ನನಗೆ ಸುಷ್ಮಿತಾ ಅಕ್ಕ ಏನೋ ರೆಸಿಪಿ ಹೇಳ್ಕೊಡ್ತಿದ್ದಾರೆ, ಅದೇನು ರೆಸಿಪಿ ಅಂತ ತೋರಿಸ್ತೀನಿ ಬನ್ನಿ. ನಾನು ಇವತ್ತೇನು ಮಾಡೋದು ಹೇಳ್ಕೊಡ್ತಿದ್ಯಾ ಅಕ್ಕ?
ಸೊ ಎಲ್ರಿಗೂ ನಮಸ್ಕಾರ. ನಿಧಿ ಸಾರಿ Vinay nidhi ವ್ಲಾಗ್ಸ್ಗೆ ಸ್ವಾಗತ. ಆ್ಯಂಡ್ ಇದು ನಿಧಿ ಆಗಿರ್ಬೋದು, ಬಟ್ ನಮಗೆ ಇದು ರಾಧಾನೆ.
ರಾಧಾನೆ ಇವ್ ಇವಳು
ಥೂ, ಇದು ಅಂತಿದ್ದೀನಿ ನಾನು, ಇವಳು ರಾಧಾನೆ. ಸೊ ರಾಧಾಗೆ ನನ್ಗೆ ಇವತ್ತು ಮಟನ್ ಮಾಡೋಕ್ಕೆ ಬರಲ್ಲ, ನನಗೆ ಚಿಕನ್ ಮಾತ್ರ ಮಾಡೋಕ್ಕೆ ಬರುತ್ತೆ. ನಾನು ಹೇಳ್ಕೊಡ್ತೀನಿ ಬಾ, ಏನಾದರೂ ಈಸಿಯೆಸ್ಟ್ ಲೇಸಿಯೆಸ್ಟ್ ಮಟನ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ ಅವಳಿಗೆ.
ಹ್ಞೂ
ಸೊ ಏನಪ್ಪ ಅಂತಂದರೆ ಏನಿಲ್ಲ ಫ್ರೆಂಡ್ಸ್, ತುಂಬಾ ಈಸಿಯೆಸ್ಟ್ ರೆಸಿಪಿ ಇದು. ಏನೇನು ಇಟ್ಕೋಬೇಕು ಅಂತ ಇವಳಿಗೆ ನಿಮಗೂ ತೋರಿಸ್ತೀನಿ, ಹಾಗೆ ನೋಡ್ಬೋದು ನೀವು. ಸೊ ಒಂದು ಎರಡು ಈರುಳ್ಳಿ ಕಟ್ ಮಾಡ್ಕೊಳ್ಳಿ, ಒಂದು ಎರಡು ಟೊಮೊಟೊ ಕಟ್ ಮಾಡ್ಕೊಳ್ಳಿ, ಪುದೀನ ತೊಗೊಳ್ಳಿ, ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಆ್ಯಂಡ್ ಇಲ್ಲಿ ಒಂದು ನಾಲ್ಕು ಸಣ್ಣ ಸಣ್ಣ ಮೆಣ್ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ವಾಟ್ಸ್ that pulao ಎಲೆ, ಆಮೇಲೆ ಚಕ್ಕೆ ಲವಂಗ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮಟನ್.
pulao ಎಲೆ, ಆಮೇಲೆ ಮಟನ್.
ಸೊ ಇಷ್ಟೇ. ಆಮೇಲೆ ಕೊತ್ತಂಬರಿ ಸೊಪ್ಪು. ಸೊ ಈಗ ನಾವು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಫಸ್ಟ್ ಗ್ಯಾಸ್ ಹಚ್ಚು,
ಆಯ್ತು, ಹಚ್ತೀನಿ.
ಗ್ಯಾಸ್ ಹಚ್ಚಬೇಕು.
ಹಚ್ಚಿದೆ.
ಹಚ್ದಾ?
ಹಾಂ,
ಹಚ್ಚಿದ ತಕ್ಷಣ ಮಟನ್ ಹಾಕೊಂಬಿಡು. ಸುಮ್ಮನೆ ಲೇಸಿಯಾಗಿ ಹಿಂಗೆ ಹೇಳ್ತೀನಿ, ಆಮೇಲೆ ಹಾಕೋಬೋದು ಎಣ್ಣೆನ.
ಎಣ್ಣೆ ಗಿಣ್ಣೆ ಏನು ಹಾಕೊಳ್ಳೋದು ಬೇಡ,
ಸುಮ್ಮನೆ ಲೇಸಿಯಾಗಿ ಹಿಂಗೆ ಹಾಕ್ಬೇಕಷ್ಟೆ, ಎಲ್ಲನೂ ಲೇಸಿಯಾಗಿ.
ಮೀಡಿಯಮಲ್ಲಿ ಇಟ್ಕೋಬೇಕಾ?
ಹಾಂ ಹಾಕು.
ಹಾಕ್ಲಾ?
ಸೊ ಯೂಶ್ವಲಿ ನಾವು ಮಟನ್ನ ನಾವು ಚಿಕನ್ ಥರ ಏನು ಬೇಯಿಸ್ಕೊಳ್ಳಲ್ಲ. ಇದು ನೀವು ಚಿಕನ್ನು ಅಷ್ಟೇ ಸೇಮ್ ಏನು ನಾವು ರೆಸಿಪಿ ಮಾಡ್ದಲ್ಲ ಹಂಗೆ ಮಾಡ್ಬೋದು.
ಎಣ್ಣೆ ಗಿಣ್ಣೆ ಏನು ಹಾಕಂಗಿಲ್ಲ, ಆಮೇಲೆ ಸ್ಟಾರ್ಟಿಂಗ್ ಏನು ಹಾಕಂಗಿಲ್ಲ.
ಎಣ್ಣೆ ಹಾಕಬೇಕು, ಆಮೇಲೆ ಹಾಕಬೇಕು. ಹಾಂ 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 ಡೈರೆಕ್ಟಾಗಿ ಹಾಕೋದು. ಸುಮ್ಮನೆ ಲೇಸಿ, ಏನೇನಿದಾವೆ ಎಲ್ಲದಕ್ಕೆ ತುಂಬಬೇಕು ಅಷ್ಟೇ, ಏನಿಲ್ಲ ಗೈಸ್, ತುಂಬ ಕಷ್ಟ ಏನಿಲ್ಲ, ತುಂಬ ಲೇಸಿ ಅಂತ ಹೇಳಿದ್ನಲ್ಲ, ಸೊ ಲೇಸಿ. ಸೊ ಇದಕ್ಕೆ ನೀನು ತಮ್ಮನೇಲಿ ಏನು ಕೊಡು ಗೊತ್ತಾ, Lazy ಮಟನ್ ರೆಸಿಪಿ ಅಂತಲೇ ಹಾಕು.
ಆಮೇಲೆ ನಾವೆಲ್ಲ ಹಾಂ ಆಯಿತು.
ಓಕೆ ಕೊಡು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಬೇಕು.
ಹ್ಞೂ
ಹಾಂ ಸಾಕು ಸಾಕು ಸಾಕು. ಹ್ಞೂ
ನೆಕ್ಸ್ಟು ಉಪ್ಪು.
ನೆಕ್ಸ್ಟು ಖಾರದ ಪುಡಿ ಹಾಕೋ. ನಿಂಗೆ ಎಷ್ಟು ಬೇಕೋ ಅಷ್ಟು ಹಾಕು. ಖಾರ ಹೇಗೆ ನಿಮ್ಗೆ ಹೆಂಗೆ ಖಾರ ಜಾಸ್ತಿ ಬೇಕು ಅಂತ, ಜಾಸ್ತಿ ಏನಿಲ್ಲ, ನಾಲ್ಕೇ ಮೆಣಸಿನ್ಕಾಯಿ ಇರೋದು, ಸಣ್ಣ ಸಣ್ಣ ಮೆಣಸಿನ್ಕಾಯಿ.
ಈಗ ಮೆಣಸಿನ್ಕಾಯಿ ಹಾಕಿದ್ದೀವಲ್ಲ,
ಒಂದು ಸ್ಪೂನ್ ಪೂರ್ತಿ ಹಾಕು.
ಹಾಕ್ಲಾ?
ಹಾಂ ಇನ್ನೊಂಚೂರು ಹಾಕು.
ಸಾಕಾ?
ಹಾಂ ಆಯಿತಾ.
ಹ್ಞೂ
ನೆಕ್ಸ್ಟು ಅಲ್ಲಿ ಧನಿಯಾ ಪುಡಿ ಇದೆ ನೋಡಿ, ಧನಿಯಾ ಪುಡಿ ಅದು. ಸೊ ನೋಡಿ ಸರ್, ನೋಡಿ ಗೈಸ್, ಕಾ ಕಾರಿಯಾಂಡರ್ ಪೌಡ್ರ್ ಹಾಕ್ತಾ ಇದ್ದೀವಿ. ಹಾಂ ಸ್ವಲ್ಪ ಹಾಕು, ರುಚಿಗೆ ತಕ್ಕಷ್ಟು, ನಿಮ್ಗೆ ಇಷ್ಟ ಬಂದಷ್ಟು ಹಾಕ್ಕೊಳ್ಳಿ, ಮಟನ್ ಮೇಲೆ ಡಿಪೆಂಡ್ ಆಗುತ್ತೆ.
ಸಾಕಾ?
ಸೊ ಹ್ಞೂ ಸಾಕು. ನೆಕ್ಸ್ಟು ಇದು ಮಟನ್ ಮಸಾಲ ಹಾಕ್ತಾಯಿದ್ದೀವಿ. ಮಟನ್ ಮಸಾಲ ಹಾಕು.
ಸಾಕಾ?
ಓಕೆ ಸಾಕು, ಅದಲ್ಲಿ ಸೈಡ್ಗಿಡು. ಹಾಂ ನೆಕ್ಸ್ಟು ಈಗ ಪುದೀನ ಹಾಕಬೇಕು. ಸೊ ಪುದೀನನ ಲೇಸಿಯಾಗಿ ಹಾಕೋಣ. ಸೊ ಪುದೀನ ಉದುರಿಸೋಣ.
Lazy mutton
next ಇಲ್ಲಿ ಏನೇನಿದಾವೆ ಎಲ್ಲ ಇದನ್ನ ತಗೋ, ಮೆಣಸಿನ್ಕಾಯಿ ಹಾಕು,
ಎಲ್ಲ ಹಾಕ್ಬಿಡ್ಲಾ?
ಎಲ್ಲನೂ ಹಾಕ್ಬಿಡ್ಬೇಕಷ್ಟೇ. ಹಾಕ್ಬಿಟ್ಟು ಅಳ್ಳಾಡಿಸ್ಬಿಟ್ಟು ಹಾಕು ಹಾಕು, ಈರುಳ್ಳಿ ಹಾಕು, ಕರಿಬೇವು ಹಾಕು.
ಈರುಳ್ಳಿ ಎಲ್ಲಾನು.
ನನಗೆ ನನಗೇನ್ ನೆನಪಾಗ್ತೈತ್ ಗೊತ್ತಾ? ಉಗ್ರಂ ಮೂವಿಲಿ ಅವಳು ಸಾಂಬಾರ್ ಮಾಡು ಅಂದ್ರೆ ತರಕಾರಿದು ಎಲ್ಲ ಹಾಕ್ ಹಂಗೆ ಮಾಡಿರ್ತಾಳಲ್ಲ, ಅದು ನೆನಪಾಗ್ತೈತ್ ನನಗೆ.
ಒಂದು ನಿಮಿಷ, ನನಗೆ ಹೇಳ್ಕೊಡೋಳಗೆ ನಗು ಬರ್ತಾಯ್ತು. ಆಯ್ತಾ? ನೆಕ್ಸ್ಟ್ ಎಣ್ಣೆ ಎತ್ಕೋ. ಇದಕ್ಕೊಂದು ಸೌಟಷ್ಟು ಎಣ್ಣೆ ಹಾಕೊಬೇಕು. ಅಂದರೆ ಒಂದು ಮಿನಿಮಮ್ ಗೊತ್ತಲ್ಲ ನಿಂಗೆ ಒಂದು ಮ್ಯಾಕ್ಸಿಮಮ್ ಎಷ್ಟು ಹಾಕೋಬೋದು ಅಂತ.
ಹಾ ಹಾ
ಹಾಕು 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 ಹಾಕು. ಹಾಂ ಹಾಂ ಸಾಕು. ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕು. ಸೊ ಗೈಸ್, ನೀವು ಏನೇನು ಇದಾವೆ, ಏನೇನು ಐಟಮ್ಸ್ಗಳು ಮಾಡ್ಕೊ ಎಲ್ಲನೂ ಮಿಕ್ಸ್ ಮಾಡಿ ಅಷ್ಟೇ.
ಎಲ್ಲಾನು ಹಾಕದೆ ಕಂಟಿನ್ಯೂ ಆಗಿ.
ಏನು ಏನು ಕಷ್ಟ ಏನಿಲ್ಲ ಅಲ್ಲ. ಮೀನ್ ಇದನ್ನಾದ್ಮೇಲೆ ಇದನ್ನ ಹಾಕ್ಬೇಕು, ಇದನ್ನ ಹಾಕ್ಮೇಲೆ ಇದನ್ನ ಹಾಕ್ಬೇಕು ಅಂತ ಏನಿಲ್ಲ, ಎಲ್ಲನೂ ಮಿಕ್ಸ್ ಹೊಡಿಬೇಕು ಅಷ್ಟೇ.
ಏನಿಲ್ಲ.
ಯಾಕಂದರೆ ಇದು ಲೇಜಿ ರೆಸಿಪಿ ಅಲ್ವಾ, ಅಷ್ಟೇ. ಸೊ ಅಷ್ಟೇ ಮಾಡಬೇಕಾಗುತ್ತೆ ಲೇಜಿ ರೆಸಿಪಿನ. ಆಯಿತಾ?
ಹ್ಮ್
ತಗೋ. ಅದಾದ ತಕ್ಷಣ ಫಸ್ಟು ಫುಲ್ಲು ಕೆಳಗೆ ಮೇಲೆ ಮಾಡು.
ಕಲಿಸ್ಬೇಕಾ?
ಮಟನ್ನು ಅದೆಲ್ಲ ಫುಲ್ ಕೆಳಗೆ ಮೇಲೆ ಫುಲ್ಲು ಮಿಕ್ಸ್ ಆಗಬೇಕು. ಸೊ ನೋಡಿ, ಇದು ಬ್ಯಾಚುಲರ್ಸ್ಗಳಿಗೆ, ಆಮೇಲೆ ಯಾರಿಗಾದ್ರೂ ಆಚೆ ಹೋಗಿ ತಿನ್ನೋ ಬದಲು ಅರ್ಜೆಂಟಿಗೆ ಒಂದು ಕಾಲು ಕೆ ಜಿ ಮಟನ್ ತಂದು ನೀವು ಆರಾಮಾಗಿ ಇದನ್ನು ಮಾಡ್ಕೊಬೋದು.
ಅರ್ಜೆಂಟ್ ಇದ್ದಾಗ
ತುಂಬ ಈಸಿಯೆಸ್ಟ್ ರೆಸಿಪಿ, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಅಪ್ಪ ಹಂಗಪ್ಪ ನೆಕ್ಸ್ಟ್ ಏನು ಹಾಕಬೇಕು, ಆಮೇಲೆ ರುಬ್ಕೋಬೇಕು, ಅವೆಲ್ಲ ಟೆನ್ಷನೇ ಇರೋದಿಲ್ಲ. ಎಲ್ಲನೂ ಹಿಂಗೆ ಹಾಕ್ಬಿಟ್ಟು ಕೂಗಿಸ್ಕೊಬೋದು.
ಚಿಕನ್ನು ಹಿಂಗೆ ಮಾಡ್ಕೋಬೋದಾ ಸೇಮು?
ಎಸ್, ಚಿಕನ್ ಕೂಡ ಸೇಮು. ಬಟ್ ಚಿಕನ್ಗೆ ಆಮೇಲೆ ಕೂಗಿಸ್ಕೊಳ್ಳಂಗಿಲ್ಲ, ಒಂದೇ ಕೂಗಿಸ್ಕೋಬೇಕು ಚಿಕನ್, ಯಾಕಂದರೆ ಬೇಗ ಬೆಂದೋಗುತ್ತೆ.
ಹ್ಮ್
ಮಟನ್ ಅಂದರೆ ನಿಮ್ಗೆ ಗೊತ್ತಲ್ಲ, ಅದು ಡಿಪೆಂಡು. ಎಳೆ ಮಟನ್ ಇದ್ದರೆ ಒಂದು ರೀತಿ ಬೇಯಿಸ್ಕೋಬೇಕಾಗುತ್ತೆ, I mean ಕೂಗಿಸ್ಕೋಬೇಕಾಗುತ್ತೆ. ಏನದು ಬಲ್ತಿರೋ ಮಟನ್ ಇದ್ದರೆ ಅದನ್ನು ಒಂದು ರೀತಿ ಕೂಗಿಸ್ಕೋಬೇಕಾಗುತ್ತೆ. ಸೊ ಈಗ ಮಿಕ್ಸ್ ಮಾಡಿದ್ಲು.
ಹ್ಮ್
ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಹಾಕು, ಇದು ಇದಕ್ಕೆ ಉಪ್ಪು ಹಾಕ್ಬಿಡು. ಉಪ್ಪನ್ನ ಉಪ್ಪು ಹಾಕು, ಒಂದು ಸ್ಪೂನಷ್ಟು ಉಪ್ಪು ಹಾಕು. ಒಂದು ಸ್ಪೂನ್ ಜಾಸ್ತಿ ಆಗ್ಬಿಡ್ಬೋದೇನೋ, ಒಂದು ಮುಕ್ಕಾಲು ಸ್ಪೂನ್ ಹಾಕು ಹಾಕು ಇನ್ನೊಂಚೂರು ಹಾಕು, ಉಪ್ಪು ಜಾಸ್ತಿ ಆಯಿತು.
ಹ್ಮ್
ಹಾಂ ಹಾಂ ಇಷ್ಟು ಹಾಕು. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ನೀವು ತಿನ್ನೋದ್ರ ಮೇಲೆ ಡಿಪೆಂಡು.
ರುಚಿಗೆ ತಕ್ಕಷ್ಟು ಉಪ್ಪು.
ಇಷ್ಟೇ ಸ್ಪೂನ್ ಅಂದ್ಬಿಟ್ಟು ನಾನು ಜಾಸ್ತಿ ಹೇಳ್ಬಿಟ್ಟು ನೀವು ಜಾಸ್ತಿ ಹಾಕ್ಬಿಟ್ಟಿರಾ. ಆಯಿತಾ? ಎಲ್ಲ ಆಯ್ತಲ್ಲ?
ಹ್ಮ್
ಸೊ ಇವಾಗ ಮೇಲೆ ಇದನ್ನ ಮತ್ತೆ ಕೊತ್ತಂಬರಿ ಸೊಪ್ಪು ಉದುರಿಸು, ಉದುರಿಸ್ಬಿಟ್ಟು ಒಂದ್ಸಲ ಕಲಿಸ್ಬಿಟ್ಟು ಕ್ಲೋಸ್ ಮಾಡೋದು ಅಷ್ಟೇ.
ಇದು ಕಸ್ತೂರಿ ಮೇಥಿ
ಹಾಂ, ಮೇಥಿ ಮೇಥಿ ಮತ್ತು ಕಸ್ತೂರಿ ಮೇಥಿ, because ಕಸ್ತೂರಿ ಮೇಥಿ ಹಾಕೋದ್ರಿಂದ ಒಂದು ಫ್ಲೇವರ್ ಕೊಡುತ್ತೆ, ಸಕ್ಕತ್ತಾಗಿರುತ್ತೆ.
ಫ್ಲೇವರ್.
That smells good, so ಚೆನ್ನಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ವಾಶ್
ಆ್ಯಂಡ್ ವಾಶ್ ಮಾಡಿದ್ದೀವಿ, ಮತ್ತೆ ನೀವು ಕಮೆಂಟ್ ಮಾಡಬೇಡ್ರಿ ವಾಶ್ ಮಾಡಿಲ್ಲ ನೀವೆಲ್ಲ ಹಂಗೆ ಹಾಕ್ತೀರಾ ಅಂತ.
ಹಿಂಗೆ ಮುರಿ, ಸಣ್ಣ ಸಣ್ಣ ಮಾಡು.
ವಾಶ್ ಮಾಡಿಟ್ಕೊಂಡಿದ್ದೀವಿ.
ಹಾಂ, ಕಮಾನ್ ಕಮಾನ್, ಅದು ಲೇಸಿಯಾಗಿ ಸುಮ್ಮನೆ ಅಯ್ಯೋ ಅನ್ನೋ ಥರ.
Lazy.
ಇದು ಒಂದು ಅಡುಗೆನ ಅನ್ನೋ ಥರ ಮಾಡಬೇಕು ಗೈಸ್ ಇದನ್ನ. ಇದು ಒಂದು ಕಷ್ಟ.
ಅವಾಗಲೇ ಟೇಸ್ಟ್ ಆಗೋದು.
ಮಟನ್ ಅಂದ್ರೆ ಯೂಶಲಿ ಎಲ್ಲರೂ ಹೆಂಗೆ ಹೇಳಿ, ಮಟನ್ ಅಂದ ತಕ್ಷಣ ಅಪ್ಪ ಮಟನ್ ಕಷ್ಟ ಅಪ್ಪ, ಹ್ಞೂ
ಕಷ್ಟಪಟ್ಟು ರೇಟ್ ಜಾಸ್ತಿ ಮನೇಲಿ, ನಾವು ಇಷ್ಟು ದುಡ್ಡು ಕೊಟ್ಟು ತಂದಿದೀವಿ, ಎಲ್ಲ ಕೆಡ್ಸ್ಬಿಟ್ರಲ್ಲ.
ಕ್ಲೀನಾಗಿ ಮಾಡಬೇಕು ಅನ್ನೋದೊಂದು ಮೈಂಡಲ್ಲಿ ಇರುತ್ತಲ್ವಾ. ಸೊ ಇಲ್ಲಿ ನಾವು ಲೇಸಿಯಾಗಿ ಮಾಡ್ತಿದ್ದೀವಿ ಅಷ್ಟೇ.
ಇದೇನಂಗಿಲ್ಲ,
ಒಂದು ಫುಲ್ ಮಿಕ್ಸ್ ಕೊಡು. ಇದಕ್ಕೆ ನೀರೇನು ಬೆರೆಸ್ಕೊಳಂಗಿಲ್ಲ, ಯಾಕಂದರೆ ನಾವು ಇಲ್ಲಿ ಗ್ರೇವಿ ಟೈಪ್ ಮಾಡ್ಕೋತಾ ಇದೀವಿ, ಅಂದರೆ ಸೆಮಿ ಗ್ರೇವಿ ಟೈಪ್ ಮಾಡ್ಕೋತೀವಿ. ಸೊ ನೀರು ಬೆರೆಸ್ಕೊಳಂಗಿಲ್ಲ. ಇನ್ ಕೇಸ್ ಬೇಕು ಅಂದರೆ ಒಂದು ಒಂದು ಹಾಫ್ ಲೋಟ ಅಷ್ಟು ನೀರು ಹಾಕೋಬೋದು, ಏನು ತೊಂದರೆ ಇಲ್ಲ. ಬಟ್ ನಾವು ಸೆಮಿ ಗ್ರೇವಿ ಥರ ಮಾಡಿರೋದ್ರಿಂದ ಆ್ಯಂಡ್ ಮಟನ್ದೇ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಜೊತೆಗೆ ನಾವು ಎಣ್ಣೆ ಕೂಡ ಹಾಕಿದ್ದೀವಲ್ಲ, ಸ್ವಲ್ಪ ಸೆಮಿ ಗ್ರೇವಿ ಟೈಪ್ ಆಗುತ್ತೆ. ಸೊ ಬಿಟ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸೊ ಇಷ್ಟೇ ಗೈಸ್. ಒಂಚೂರು ಇದು ಮಾಡಿ ನೋಡಿ, ಹಿಂಗೆ ಲಿಕ್ ಮಾಡಿ ನೋಡು, ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತೆ. ಅಲ್ಲೇ ಇದನ್ನ ಲಿಕ್ ಮಾಡಿ ಸಾಕು, ಮಟನ್ ಟಚ್ ಮಾಡಬೇಡ. ಹಸಿ ಉಪ್ಪು ಖಾರ, ಇನ್ನು ಖಾರ ಹಾಕೋಬೋದಾ?
ಕರೆಕ್ಟಾಗಿದೆ. ಹಾಕ್ಬೋದೇನೋ, ಮೀಡಿಯಮ್ ಆಗೈತೆ, ಕರೆಕ್ಟಾಗೈತೆ.
ಖಾರ ಕಮ್ಮಿ ಆಯ್ತಾ?
ಹ್ಞೂ, ಉಪ್ಪು ಕರೆಕ್ಟಾಗೈತೆ.
ತಿನ್ನೋಂಗೈತಾ? ಇದು ಉಪ್ಪು ಕರೆಕ್ಟಾಗೈತಾ? ಓಕೆ, ಕ್ಲೋಸ್ ಹೊಡಿ ಅಷ್ಟೇ. ಕ್ಲೋಸ್ ಹೊಡ್ಬಿಟ್ಟು ಕೂಗ್ಸ್ಕೊಳ್ಳಿ ಗೈಸ್. ಸೊ ಇದು ಬಲ್ತಿರೋ ಮಟನ್ ಆಗಿರೋದ್ರಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೂಗಿಸ್ಕೋಬೋದು. ಸೊ ನಾನು ರಘು ಕೇಳ್ಕೊ ಬಂದಿರೋದು ನಾಲ್ಕು ಕೂಗಿಸ್ಬೇಕು ಅಂತ ಕೇಳ್ಕೊ ಬಂದವನೆ. ಸೊ ಇಲ್ಲಿ ನಾವು ನಾಲ್ಕು ಕೂಗಿಸ್ಕೊತೀವಿ, ಆಮೇಲೆ ಬೆಂದಿಲ್ಲ ಅಂದ್ರೆ ಇನ್ನೊಂದು ಎರಡು ಸಲ ಕೂಗಿಸ್ಕೋಬೇಕು.
ವಿಡಿಯೋ ಆನೇ ಆಗಿಲ್ಲಲೇ.
ಏ ಡವ್ ಡವ್ ರಾಣಿ ಬಾರ, ನಾನು ನೋಡಿ ಬಂದಿದ್ದೀನಿ
ಎಲ್ರಿಗೂ ನಮಸ್ಕಾರ, welcome back to Radha Nidhi YouTube Nidhi Vinay YouTube channel.
Vinay Nidhi YouTube channel.
ಆ Vinay Nidhi YouTube channel.
ಅಂತ ಹೇಳ್ಬಿಟ್ಟು. So ನೋಡಿದ್ರಲ್ಲ guys,
So bye friends.
ಬಾರೇ.
ಬಾರಿ ಮಾತಾಡು,
ಮಾಡಿ ಮಾಡಿ
ಇರ್ಲಿ ಬಾರೆ ಪಿಂಕಿ, ಮಾತಾಡೆ ಪಿಂಕಿ ಏನಾದ್ರು. ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ
ಏನ್ ಮಾತಾಡ
ಹೇಳು. ನೀನ್ ಮದ್ವೆ ಆಗಿದ್ಯಾ?
ಅಂತ ಎಲ್ಲಾರು ಹೇಳ್ತಾರೆ.
ಮದ್ವೆ ಆಗಿ ಲೈಫ್ ಹೇಗಿದೆ? ಚೆನ್ನಾಗ್ ಅನ್ಸ್ತೈತಾ?
ನಮ್ದು ಫುಲ್ ಜಾಲಿ ಜಾಲಿ, ಆರಾಮಾಗಿದ್ದೀವಿ.
ಜಾಲಿ ಜಾಲಿನಾ? ಓಕೆ, ಜಾಲಿ ಜಾಲಿ.
ಏನು
ಇನ್ ನೆಕ್ಸ್ಟ್ ಪಿಂಕಿನ್ ಮಾಡ್ಬೇಕು ಮದ್ವೆನ.
ಹ್ಮ್
ಸುಮ್ ಕೂತ್ಕ. ಈಗ ಈಗಾರ ಹೋಗೊಂದು ತಿಂಗಳಾಗೈತಿ, ನಾನು ಇನ್ನೊಂದು ವರ್ಷ ಮದುವೆ ಆಗಂಗಿಲ್ಲ.
ಈಗ ನೆಕ್ಸ್ಟ್ ನಿಮ್ ತಂಗಿ ಇದ್ದಾಳಲ್ಲ, ನಿಮ್ ತಂಗಿ ಇದ್ದಾಳಲ್ಲ ಅಂತ ಎಲ್ರು ಕೇಳ್ತಾರ. ಸೊ ಹಂಗಾಗಿ ಹೇಳ್ದೆ ಪಿಂಕಿ.
ಫೋನ್ ಚಿಕ್ಕಪ್ಪ
ಅಭಿಮಾನಿ ದೇವರುಗಳು
ನಮ್ ಕಕ್ಕ
ಚಿಕ್ಕಪ್ಪ. ಹ್ಮ್
ಸೊ ಇಷ್ಟೇ ಗೈಸ್, Lazy mutton recipe ತುಂಬ ಲೇಸಿ ಆಗಿದೆ.
ಆರಾಮಾಗಿ ಮಾಡ್ಕೋಬಹುದು.
ಸೊ ಆದಮೇಲೆ ನಾನು ನಿಮಗೆ ಟೇ
ಮುಗ್ದೆ ಹೋಯ್ತಾ?
ಹಾ ನೋಡಿ, ಪಿಂಕಿನೂ ಕೇಳ್ತಿದ್ದಾಳೆ ಎಷ್ಟು ಬೇಗ ಮುಗ್ದೋಯ್ತಾ ಅಂತ.
ಕೂಗಿಸ್ಕೋಬೇಕಷ್ಟೆ. ಹ್ಞೂ ಸೊ ಆದಮೇಲೆ ಟೇಸ್ಟ್ ಮಾಡಿಸಿ ಎಲ್ಲ ಟೇಸ್ಟ್ ಮಾಡಿಸಿ ನಾವೆಲ್ಲ ಟೇಸ್ಟ್ ಮಾಡಿ ಹೇಗಿದೆ ಅಂತ ನಿಮ್ಗೆ ಹೇಳ್ತೀವಿ. ಆ್ಯಂಡ್ ನೀವು ಕೂಡ ಟ್ರೈ ಮಾಡಿ ಮನೇಲಿ, ತುಂಬ ಈಸಿಯೆಸ್ಟ್ ರೆಸಿಪಿ.
ಹೌದು.
ಯಾರಿಗೆ ಬರಲ್ಲ ಮಟನ್, ತೂ ನಂಗೆ ಬರಕ್ಲಪ್ಪ ಮಟನ್ ಮಾಡೋಕ್ಕೆ ಅನ್ನೋರು, ಏ ಎರಡು ನಿಮಿಷದಲ್ಲಿ ಚಕ್ ಅಂತ ಮಾಡ್ಕೊಡ್ತೀನಿ ಅಂತ ಹೇಳ್ಬೋದು. ಪಿಂಕಿ ಎಷ್ಟು ಈಸಿ ಗೊತ್ತಾ, ನೀನು ಮಾಡ್ಬೋದು.
ಅದೇ ನಾನು ನೆಕ್ಸ್ಟ್ ನಾನೇ ಮಾಡೋದು ನನ್ನ ಚಾನಲ್.
ಅಷ್ಟೇ ಗೈಸ್, ಆಮೇಲೆ ಸಿಗೋಣ.
ರಾಧಾ ಅಂದ್ರು ಹುಬ್ಳಿಗೆ ಹೋದ್ಮ್ಯಾಗಿಂದ ನಮ್ಮನ್ನ ಒಟ್ಟ ನೆನ್ಸ್ಕೊಳಂಗಿಲ್ಲ.
ಹ್ಮ್
ನಾನು ಸುಷ್ಮಿತಕ್ಕ ಬರೀ ಫೋನಾಗ
ರಾಧನ್ ಮೇಲೆ ನಮಗೆ ಕಂಪ್ಲೇಂಟ್ಸ್ ಇದೆ ಗೈಸ್. ಏನು ಗೊತ್ತಾ, ಅವಳು ಹುಬ್ಳಿ ಹೋದಾಗಿಂದ ಇಲ್ಲಿಗೆ ಬರೋ ಗಂಟ ನನ್ ನನಗೊಂದು ಕಾಲ್ ಕೂಡ ಮಾಡಿಲ್ಲ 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 ಮಾಡಿಲ್ಲ.
ಏ ಏನ್ ಗೊತ್ತಾ, ಅವ್ರೆಲ್ಲ ನನ್ ಪಿಂಕಿ ಕಾಲ್ ಮಾಡಿದಾಗ ಅವ್ರ ಪ್ರಮೋಷನ್ಗೆ ಹೋಗಾರೆ, ಅಲ್ಲಿಗೆ ಹೋಗಾರೆ, ಇಲ್ಲಿಗೆ ನಾನು ಡಿಸ್ಟರ್ಬ್ ಮಾಡೋದು ಯಾಕೆ?
ಸಿ ಎಲ್ಲಾನು ಹೋಗ್ತೀವಿ, ಎರಡು ನಿಮಿಷ ಮಾತಾಡ್ತೀವಪ್ಪ.
ನಾನು ಆಟಕ್ಕಿಲ್ಲಪ್ಪ.
ಇಲ್ಲ, ಇವಳೆ ಅಳ್ತಿದ್ಲ ಅವತ್ತು ಗೊತ್ತಾ, ಮುಲೆ ಕೂತ ಅಕ್ಕ ಒಂದ್ ಫೋನ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ.
ಆ, ಮಾಡಿರಲ್ಲ ನಿನಗೆ ಫೋನು. ಮಾಡ್ದಾಗೆಲ್ಲ ಇಲ್ಲ ಅವ್ರ ಪ್ರಮೋಷನ್ ಹಂಗೆ ಹಿಂಗೆ ಅಂತಿದ್ಲಲ್ಲ, ಬ್ಯುಸಿ ಇರ್ತಾರೆ.
ಈ ಒಟ್ಟ ಈಗ ಹೆಂಗ ಹಂಗ ಅಲ್ಲೇ ಸಾಫ್ ಮಾಡಿಬಿಡ್ತಾರೆ, ಮಾಡಿಲ್ಲ ಅಂತ ಒಪ್ಕ.
ಓ ಸರಿ ಆಯ್ತು, ಇನ್ಮೇಲಿಂದ ದಿನ ದಿನ ಮಾಡ್ತೀನಿ, ಎತ್ಬೇಕಿಲ್ಲ ಮಾತಾಡ್ರಿ.
ಅಲ್ಲ, ಆಮೇಲಿಂದ ಮಾಡಿ.
ಯಾಕರ ಮಾಡ್ತಾಳಪ್ಪ ಫೋನ್ ಅನ್ಬೇಕು, ಹಾಲು ಅಲ್ಲಿ ಮಾಡ್ತೀನಿ.
ಆಕೆ ಏನ್ ಮಾಡ್ತಿದ್ದಿಲ್ಲ, ನಾನೇ ವಿಚಾರ್ಸಕ್ ಮಾಡ್ತಿದ್ದೆ. ಹೇಳು ಹೇಳು.
ಏ ನಾನೇನ್ ಮಾಡಿಲ್ಲ, ಇವಾಗ ಕಾಲ್ ಇಷ್ಟ ತೆಗೆ ತೋರಿಸ್ತೀನಿ, ಜಗಳ ಮಾಡ್ಬೇಡ ಇಲ್ಲಿ.
ಅಲ್ಲ, ಯಾ ಕಾಲ್ ಮಾಡಿದ್ರೆ ಏನ್ ಹೇಳ್ತಾಳೆ ಗೊತ್ತಾ ಗೈಸ್, ನಮ್ಮ ಮನೆ ಹತ್ರ ನೆಟ್ವರ್ಕ್ ಸಿಗಲ್ಲ.
ನೆಟ್ವರ್ಕ್ ಆಕ್ಚುಲಿ ಇಲ್ಲ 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 ಇಲ್ಲ, ಅದ್ ನಾನು ಒಪ್ಕಂತ ನಾನು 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 ತಡಿ, ನಾನು ಸ್ವಲ್ಪ ಹೇಳ್ತೀನಿ.
ನಿಜವಾಗ್ಲು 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 ನೆಟ್ವರ್ಕ್ ಇಲ್ಲ.
ಹೌದು, ಅದ್ ಅದ್ ನಿಜ.
ಏನ್ ಹೇಳ್ತೀಯ ಪಿಂಕಿ?
ನಿಮ್ ನಿಮ್ ಭಾಷೆಯಲ್ಲಿ ನೀವ್ ಹೇಳ್ಬೇಕು ಅಂತ. ನೀನ್ ಹುಬ್ಳಿಲಿ ಹೇಳು, ನಾನು ಹೊಸಪೇಟೆಲ್ಲಿ ಹೇಳ್ತೀನಿ,
ಹಾ ಹಾ
ಹ್ಮ್
ನಾನು ಹಂಗೆ ಹೇಳು
ಓಕೆ.
ಈಗ ನಾನು ಒಂದು ವರ್ಡ್ ಕೊಡ್ತೀನಿ, ನೆಕ್ಸ್ಟ್ ನೀನ್ ಕೊಡ್ಬೇಕಪ್ಪ ಅದನ್ನ,
ಹೇಳು ವಿಡಿಯೋ.
ಹಾ ಸ್ವಲ್ಪ ಈಸಿ ಆಗಿರೋದು ಕೊಡು.
ಓಕೆನಾ? ಈಗ ನಾನು ಬೇಷ್
ಹಾ
ನಾನಿನ್ನ
ಅರ್ಥ ಆತೋದಿಲ್ಲ
ಹಾ ಹಾ ಹಾ
ಈಗ ಈಗ ಹೋಗಿನ ಹುಬ್ಳಿಗೆ,
ನಾ ಹೇಳೋದು.
ಹಾ ಓಕೆ ಓಕೆ ಓಕೆ.
ಹ್ಮ್
ನಾನಿನ್ನ ಈಗ ಹೋಗಿನ ಹುಬ್ಳಿಗೆ, ಸ್ವಲ್ಪ ಈಸಿ ಆಗಿರೋದು ಹೇಳು.
ಹಾಂ, ಈಸಿ ಅದು. ಬೇಷ್ ಐತಿ, ಬೇಷ್ ಐತಿ.
ಹಾ ಚೆನ್ನಾಗಿದೆ.
ಚಲೋ ಐತಿ.
ಹ್ಞೂ, ನೆಕ್ಸ್ಟ್ ನೀನು ಹೇಳು.
ಹೋಗಿ ನಾನು ಕೊಡ್ಬೇಕಾ? ಈರುಳ್ಳಿ
ಸೇಮ್ ಉಳ್ಳಾಗಡ್ಡಿ.
ಏನಂತಾರೆ ನಿಮ್ ಕಡೆನೂ ಉಳ್ಳಾಗಡ್ಡಿನೇನಾ?
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ.
ನೀನು ಹೇಳು, ನಿಮ್ ನಿಮ್ಮ ಹುಬ್ಳಿ ಭಾಷೆದ ಹೇಳು.
ಇವರು ಉಳ್ಳಾಗಡ್ಡಿ ಅಂತಾರೆ, ನಾ ಉಳ್ಳಾಗಡ್ಡಿ ಅಂತ.
ನಪ್ಪ ನಂಗಂತೂ ಏನೂ ಅರ್ಥ ಆಗಲ್ಲ, ನಿಜ.
ಮಷ್ಕಿರಿ ಮಾಡಬೇಡ,
ತಲೆ ಕೆಡಿಸ್ಬೇಡ.
ದಿಮಕ ಮಾಡಕ್ ಹೋಗ್ಬೇಡ.
ಹೌದಾ? ತಲೆ ಕೆಡಿಸ್ಬೇಡ ಅಲ್ವಾ?
ಎಲ್ಲ ಒಂದೇ ಮಸ್ಕಿರಿ.
ಎಲ್ಲ ಮಷ್ಕಿರಿ ತಮಾಷೆ ಮಾಡಬೇಡ.
ಫೈನಲಿ
ಓಕೆ. ಹಾ ಹಾ
ನಿಂಗೆ ನಂದ ಕೊತ್ತಂಬರಿ.
ಕೊತ್ಮೀರಿ ಸೊಪ್ಪು.
ಕೊತ್ತಂಬರಿ. ಹಾ
ಆಮೇಲೆ ಹೇಳು, ಏನಾರು ಮಿಸ್ಟೇಕ್ ಆಗಿದ್ರೆ
ಮತ್ ನನಗೆ ಏನಾರ
ಆ ನಾನು
ಸಾರಿ.
ಮಿಸ್ಟೇಕ್ ಇದ್ರೆ ಅಲ್ಲ.
ನಾನು ನಾನು ಹೇಳ್ತೀನಿ ನಾನು ಹೇಳ್ತೀನಿ ಉಪ್ಪಿನಕಾಯಿ. ಉಪ್ಪಿನಕಾಯಿ ನಿಮ್ ಕಡೆ ಉಪ್ಪಿನಕಾಯಿ ಅಂತಾರ?
ಉಪ್ಪಿನಕಾಯಿ. ಹಾ ಉಪ್ಪಿನಕಾಯಿ.
ನಿಮ್ ಕಡೆ ಉಪ್ಪಿನಕಾಯಿ ಏನಂತಾರಮ್ಮ?
ಉಪ್ಪಿನಕಾಯಿ ಚಟ್ನಿ,
ಇವ್ರೇನಂತಾರೆ ಗೊತ್ತಾ? ಮಾವಿನಕಾಯಿ ಚಟ್ನಿ ಅಂತಾರೆ.
ಮಾವಿನಕಾಯಿ, ಅದೇ ಮಾವಿನಕಾಯಿ ಚಟ್ನಿ, ಉಪ್ಪಿನಕಾಯಿ ಚಟ್ನಿ, ನಿಂಬೆಹಣ್ಣಿನ ಚಟ್ನಿ.
ನನಗೆ ಏನಾರ ಮಿಸ್ಟೇಕ್ ಆಗಿದ್ರೆ ನಾ ಸ್ವಲ್ಪ ಇದು ಮಾಡ್ಕೊಂಬಿಡಿ. ನಾನು ಇವಾಗ ಹೋಗಿದ್ದೀನಿ ಇನ್ನು ಹುಬ್ಳಿಗೆ.
ಹ್ಞೂ, ಎಲ್ಲಾರ ಒಂಚೂರು ನಾವೇನೋ ಟ್ರೈ ಮಾಡ್ತಿದೀವಿ ಅಷ್ಟೇ, ರೀಲ್ಸಾಗ ನಾವು ಟ್ರೈ ಮಾಡಕತ್ತೀವಿ.
ಹಾ ಅದ ಟ್ರೈ ಮಾಡ್ತಿದ್ದೀವಿ ಅಷ್ಟೇ.
ಹೊಟ್ಟೆಗೆ ಹಾಕಿ.
ಹೊಟ್ಟೆಗೆ ಹಾಕಟ್ರೆ ತಪ್ಪಿದೆ.
ಹಾ, ನಿಮ್ ಕಡೆ ನೀನೇನೋ ಅಲ್ಲಿ ಹೋಗಿರ್ತೀಯಲ್ಲ, ಒಂದೇನೋ ಹೊಸ ಪದ ಕಲ್ತಿರ್ತೀಯ, ಅದನ್ನ ಹೇಳು ನಮ್ಗೆ, ನಮ್ಗೆ ಗೊತ್ತಿರೋ ಗೊತ್ತಿರಲ್ಲ.
ಚಲೋ.
ನಾನು ಹೇಳ್ತೀನಿ, ನಾನು ಕಲ್ತಿದ್ದು. ಇಲ್ಲ, ನಾನು ಫಸ್ಟ್ ಹೇಳ್ತೀನಿ ಇರು. ಇರೇ.
ಹೇಳ ಏ ಹೇಳಿ ಒಬ್ರು.
ಚುಮ್ಮರಿ.
ಹಾ, ಚುಮ್ಮರಿ,
ಅಸ್ಸ ಇವಾಗ ನನ್ ಮಾಡಕ್ ಕುಕ್ಕರ್ ಬ್ಲಾಸ್ಟ್. ಚುಮ್ಮಾರಿ ಅಂದ್ರೆ ನೀನ್ ಅಕ್ಕಗೆ ಎಕ್ಸ್ಪ್ಲೈನ್ ಮಾಡಿ, ನಂಗೆ ಗೊತ್ತಾಯ್ತದು.
ಚುಮ್ಮರಿ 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 ಅಂದ್ರೆ ಪುರಿ.
ಚುರ್ಮುರಿ,
ಪುರಿ ನೀವಂತೀರಲ್ಲ,
ಪುರಿ
ಚುರ್ಮುರಿ,
ಪುರಿ.
ಪುರಿ ಪುರಿ ಕಡಲೆ ಪುರಿ.
ಕಡಲೆಪುರಿ, ಕಡಲೆಪುರಿ, ನಾವು ಕಡಲೆಪುರಿ
ಆ
ಹಾ
ಅಂತೀವಿ.
ಮಂಡಾಳ್.
ಹ್ಮ್
ಹಂಗ ಅನ್ಬೇಡಕ್ಕ, ಹಂಗ ಅನ್ಬಾರ್ದಕ್ಕ, ನಮ್ಮ ಭಾಷೆ ನಮ್ಗೆ ಹೆಚ್ಚು.
ಹೌದು, ನಿಮ್ಮ ಭಾಷೆ ನಿಮ್ಗೆ ಹೆಚ್ಚು.
ಏ ನೀವೇ ಹೇಳಿ, ನಂಗೆ ತಲೆ ಓಡಕತ್ತಿಲ್ಲ.
ಆಮೇಲೆ ನೀವು
ಇವಳು ಓಡಿಸ್ಬಿಡ್ತಾಳೆ ತಲೆನ ಸ್ಟಾರ್ಟಿಂಗು, ಆಮೇಲೆ ನಂಗೆ ತಲೆ ಓಡ್ತಿಲ್ಲ
ಮತ್ತಿನ್ನೇನ್ ಹೇಳ್ತಾರೆ? ಆ
ನೀವ್ ಹೇಳು,
ಅಂತಾಳೆ.
ಓಡ್ತಿಲ್ಲ ಅಂತಾಳೆ.
ಕಂಟಿನ್ಯೂ ಮಾಡ್ರಿ.
ನಾನೇ ಹೇಳ್ತೀನಿ ಇರು, ಇವಳು ಯಾವಾಗಲೂ ನಾನು ರೇಗಿಸ್ತಾ ಇರ್ತೀನಿ.
ಹ್ಮ್ ಹಾ
ಬರ್ತಿದೆ, ಬರ್ತಿ ಬರ್ತಿದೆ,
ಬರಗ ಬರ್ತದತ್ತಿ.
ಬರಕತ್ತತಿ.
ಹಾ, ಬರಕ್ ಬರಕತ್ತತಿ, ಬರ್ತದತ್ತಿ, ಬರಕತ್ತತಿ.
ನೀವ್ ಹೇಳಿ.
ಬರಾತತಿ
ಬರತತಿ.
ಹಾ ಹಾ, ಎರಡು ಸೊನ್ನೆ. ಹಾ
ಇದು ಬರಕತ್ತತಿ, ಇದು ಬರುತ್ತಿದೆ, ಇದು ಬರತತಿ, ಬರತತಿ.
ಇರ್ಬೋದೇನೋ ನಾ ಕೇಳ್ಸ್ಕೊಂಡ್ ಪ್ರಕಾರ.
ಹಾ, ಈಗ ನಾನು ಹೇಳ್ತೀನಿ, ಉಂಡು ಬರ್ರಿ,
ಉಣ್ಣಾಕ
ಅಯ್ಯೋ ನೋಡಿ guys, ಹೆಂಗೆ ಊಟ ಮಾಡಿ ಬನ್ನಿ, ಊಟ ಮಾಡಿ,
ಉಂಡು ಬರ್ರಿ. ಎಷ್ಟು ಚಂದ ಐತಿ ನೋಡು.
ಉಂಡ್ರ
ಊಟ ಮಾಡಿ. ಅದು you know Bengaluru ಲೈ ಟಾಕಿಂಗ್ ಸ್ಟೈಲ್ is
ಅವ್ರದವ್ರಿಗೆ ನಮ್ದಮ್ಗೆ ಜೀವ ಕನ್ನಡ, ದೇಹ ಕನ್ನಡ, ಕನ್ನಡ ಕನ್ನಡ.
ಅದೇ.
ಹಾಂ, ನೆಕ್ಸ್ಟ್ ಯಾವುದು?
ನೆಕ್ಸ್ಟ್
ಮೊಟ್ಟೆ.
ತತ್ತಿ.
ತತ್ತಿ.
ನೀವು ತತ್ತಿನೇ ಅಂತೀರಾ?
ಹಾ, ತತ್ತಿ.
ಇವ್ರು ಎಗ್ ಅಂತಾರೆ.
ಇದು ಎಣ್ಗಾಯಿ ಪಲ್ಯ.
ಬದನೆಕಾಯಿ ಪಲ್ಯ.
ಎಣ್ಗಾಯಿ.
ನೀವು ಬದನೆಕಾಯಿ ಪಲ್ಯ ಅಂತೀರಾ? ನೀವು ಎಣ್ಗಾಯಿ.
ನಾವು ಎಣ್ಗಾಯಿ.
ಓಕೆ, ಇನ್ನೊಂದು ಸೊಪ್ಪು.
ಸೊಪ್ಪು ಪಲ್ಯ.
ಪಲ್ಯ ಗೊತ್ತಿಲ್ಲ ನನ್ಗೆ ಇದಕ್ಕೆ ಏನಂತಾರಂತ. ಪಲ್ಯ
ಪಲ್ಯ
ಸಿ, ಅಡಿಗೆ ಮಾಡಾದ್ಮೇಲಲ್ಲ ಪಲ್ಯ
ಇರ್ಬೋದು, ಪಲ್ಯ ಇರ್ಬೋದು.
ಸೊಪ್ಪು.
ಅನ್ನೋದು,
ಪಲ್ಯ ಪಲ್ಯ ಪಲ್ಯ.
ಸೊಪ್ಪು ಅಡುಗೆ ಮಾಡೋದ್ಮೇಲೆ ಅದು ಸೊಪ್ಪಿನ ಪಲ್ಯ ಅಂತಾರೆ.
ಪಲ್ಯ ಅಂತಾರೆ ಗಾಯ್ಸ್. ಪಲ್ಯ
ನಾನು ಹೇಳ್ತೇನೆ, ನಾವು ಚಿಕನ್ನು ಮಟನ್ ಅಥವಾ ಯಾವ್ದ್ರ ಕಾಲದು ಕೋಳಿ ಕಾಲು ಅದನ್ನೆಲ್ಲ ನಮ್ಮ ಕಡೆ ನಾವು ತಿನ್ನಲ್ಲ.
ಪಲ್ಯ ಅಂತ ಹೆಂಗಂತಾರೆ?
ಯಾರು ತಿಂತಾರ ಗೊತ್ತಿಲ್ಲ. ಒಟ್ನಲ್ಲಿ ನಾನು ನೋಡ್ದಂಗೆ ನಮ್ಮೂರಾಗ ಯಾರು ತಿನ್ನಲ್ಲ.
ಅಲ್ಲ ಗೈಸ್, ಇವು ತಿಂದೇ ಇಲ್ಲ ಜೀವನದಲ್ಲಿ.
ಇವ್ರು ಅದನ್ನ ಇವ್ರು ಯಾವ ರೇಂಜ್ ಹುಡುಕ್ತಾರೆ ಅಂದ್ರೆ ದಬ್ರೆ ಕೈ ಹಾಕಿ ಆ ಕಾಲು ಅಕಸ್ಮಾತ್ ಒಬ್ರು ತಟ್ಟೆಗೆ ಬಿದ್ದಿದ್ರ
ಕೈ ಹಾಕಿ ನಾನ್ ಬೇಕಾದ್ರೆ ಸಿಕ್ಕಿದ್ರೆ ಕಾಲು ಹಾಕಿ ತಿಂತೀನಿ ಗೈಸ್.
ತಲೆ
ಏನ್ ಗೊತ್ತಾ, ಕೋಳಿ ತಲೆ, ಕೋಳಿ ಕಾಲು ಇವ್ರು ತಿಂದಿಲ್ಲ, ಅದಕ್ಕೆ ಅದ್ರ ಟೇಸ್ಟ್ ಬಗ್ಗೆ ಗೊತ್ತಿಲ್ಲ.
ತಲೆ ತಿಂದಿಲ್ಲ ಅಂದ್ರೆ ನಮ್ ಕಡೆ ಏನ್ ಗೊತ್ತಾ, ತಿನ್ನಲ್ಲ ಅಂದ್ರೆ ಯಾಕೆ ತಿನ್ನಲ್ಲ ಅಂದ್ರೆ ಅದೇನೋ ಹೇಳ್ತಾರೆ ದೊಡ್ಡವರು,
ಹಂಗೇನಿಲ್ಲ, ನಮ್ಮೂರಲ್ಲಿ ತಿನ್ನಲ್ಲ.
ಹ್ಮ್
ತಿಂದ್ರೆ ವಯಸ್ಸಾದ್ಮೇಲೆ ತಲೆ ನಡಗುತ್ತಂತೆ, ಕೋಳಿ ಹಿಂಗ್ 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 ಅನ್ನತ್ತ.
ಆಮೇಲೆ ಕೋಳಿ ಕಾಲು ತಿಂದ್ರೆ ಕಾಲು ಸಣ್ಣ ಆಗುತ್ತಂತೆ ನೋಡು, ತಿನ್ನು.
ಬೇಡ, ನನ್ ದಪ್ಪನೇ ಇರ್ಲಿ. ಇಲ್ಲ ಮಾಡೋಣ ನನಗೆ
ಓಕೆ, ಅಷ್ಟೇ ಗೈಸ್. ಈಗ ಅದು ಕೂಗ್ಲಿ, ಕೂಗು ಅದ್ರ ಪಾಡದ್ ಕೂಗ್ಲಿ.
ಅಷ್ಟೇ
Lazy ಮಟನ್ ರೆಸಿಪಿ ಅದ್ರ ಪಾಡದ್ ಕೂಗ್ಲಿ.
ಆಯ್ತು. ಈಗ ನಮ್ಮ ಬಗ್ಗೆ ನಾವೇ ಹೇಳ್ಕೊಳ್ಳೋಣ, ಒಂಚೂರು ಸ್ಕೋಪ್ ತಗೊಳ್ಳೋಣ,
ಆಮೇಲೆ
ಹಾ,
ಹಾ
ಸರಿನಾ? ನೀನ್ ನಮ್ಮನ್ನ ಎಷ್ಟು ಮಿಸ್ ಮಾಡ್ಕೊಂಡು ಹೇಳು,
ಮದ್ವೆ ಆದ್ಮೇಲೆ ತುಂಬಾ ಅಂದ್ರೆ ಅಂದ್ರೆ ಸ್ಟಾರ್ಟಿಂಗ್ ಹೋಗೋದು ಬರೋದು ಇತ್ತಲ್ಲ, ಅವಾಗೇನ್ ಅಷ್ಟೊಂದು.
ಏನಾಯ್ತು ಅದ್ ನಿಜ ಹೇಳ್ಬೇಕು.
ನಿಜ ಹೇಳ್ತಿದ್ದೀನಿ, ಡೌ ಇಲ್ಲಪ್ಪ, ನಿಜ ವ್ಲಾಗ್
ಡವ್ ಮಾಡ್ಬೇಡ,
ಇಲ್ಲ ಮಿಸ್ ಮಾಡ್ಕೊಂಡ್ರೆ ಮಾಡ್ಕೊಂಡಿಲ್ಲ ಅಂದ್ರೆ ನಾನು ಆರಾಮದೀನಪ್ಪ.
ಮಾಡ್ತಿದೀವಂತಲ್ಲ, ಮಾಡ್ಕೊಂಡಿದೀನಿ ಮಾಡ್ಕೊಂಡಿದೀನಿ.
ಹಂಗೇನಿಲ್ಲ ಬಿಡಿ, ಅಷ್ಟೊಂದೇನು.
ಹೊಸಪೇಟೆಗೆ ಹೋಗೋದು ಬರೋದಿತ್ತಲ್ಲ, ಪಿಂಕಿ ನೀನೊಂದ್ ಸ್ವಲ್ಪ ದಿನ ಇದ್ದೆ.
ಹ್ಮ್ ಹದಿನೈದು ದಿನ.
ಜಾಸ್ತಿ ಅಂದ್ರೆ ಯುಕ್ತನ್ ಮಿಸ್ ಮಾಡ್ಕೊಂಡಿದ್ದು. ನಾನು ವಿಡಿಯೋ ಕಾಲ್ ಮಾಡಿದಾಗೆಲ್ಲ ಅವಳು ಮಲ್ಕೊಂಡಾಗೆ ಮಾಡ್ತೀಯಲ್ಲ ಅಂತಿದ್ಲು ಅವಳು. ಹೋಗೋದು ಬರೋದು ಒಂಚೂರು ಇತ್ತಲ್ಲ ಹೊಸಪೇಟೆಗೆ, ಅವಾಗೇ ನಂಗೆ ಅನಿಸ್ತಿರ್ಲಿಲ್ಲ. ಆಮೇಲೆ ಒಂಚೂರು ಗ್ಯಾಪ್ ಆಯ್ತಲ್ಲ, ನಮ್ದು ಓಡಾಟ ಜಾಸ್ತಿ ಆಯ್ತು ಆಕ್ಚುಲಿ. ಗೋವಾ ಅಂತೆ ಗೋಕರ್ಣ ಅಂತೆ ಜಾಸ್ತಿ ಓಡಾಡಿದ್ವಿ, ಅವಾಗ ಅಷ್ಟು ಅನ್ಸಿಲ್ಲ. ಸ್ವಲ್ಪ ಖಾಲಿ ಇರೋ ಟೈಮ್ಗೆ ಅನ್ಸ್ತಿತ್ತು. ನಾವೆಲ್ಲ ನೈಟ್ ಎಲ್ಲ ಮಾತಾಡ್ತಿದ್ವಿ, ನಂಗೆ ಅದೇ ಅಭ್ಯಾಸ ಆಗೋಗಿತ್ತು ಸ್ಟಾರ್ಟಿಂಗ್ ಅಲ್ಲಿ. So finally lazy mutton ready.
ಬನ್ನಿ ನೋಡ್ಬನ್ನಿ ನೋಡಿ, ಮಾಡ್ಕೊಂಡು ತಿಂತಾ ಇದ್ರೆ ಸೈಡ್ಸ್ಗೆ ಹೆಂಗಿರುತ್ತೆ.
Lazy ಮಟನ್
ಆಹಾ,
ನೀನು ತಿನ್ನಲ್ಲ ಮಗನೇ ಅದನ್ನ.
ಯುಕ್ತ, ನೀನ್ ಬಿದ್ದು ಒದ್ದಾಡಿ ಹೋಗ್ಬಿಡ್ತೀಯ.
ನಾವೀಗ ರೈಸ್ ಜೊತೆ ತಿಂತಾ ಇದ್ದೀವಿ. ಕಲರ್ಫುಲ್ ಆಗಿದೆ.
ಸೊ ಈಗ ನಮ್ಮ ಪಿಂಕಿ ಟೇಸ್ಟ್ ಮಾಡ್ತಿದ್ದಾಳೆ. ಅನ್ನ ಜೊತೆ ತಿನ್ಬೇಡ, ಪೀಸ್ ತಿನ್ನು.
ಪೀಸ್ ತಿನ್ ಫಸ್ಟು.
ಹಾಂ,
Lazy mutton.
ಚೆನ್ನಾಗಾಯ್ತು.
ಸೊ ಗೈಸ್ ನೋಡಿ, ಅದು ನೋಡಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಎಣ್ಣೆ ಬಿಟ್ಕೊಂಡಿದೆ, ಎಷ್ಟು ಚೆನ್ನಾಗಿದೆ. ಹ್ಞೂ ನನಗೆ ತಿಂದ ತಕ್ಷಣ ಏನು ನೆನಪಾಗ್ತಿದೆ ಗೊತ್ತಾ? ಹಾಸ್ಪಿಟಲ್ಲಿ ಡಾಬಾಗೆ ಹೋಗ್ತಿದ್ವಿ ಗೊತ್ತಾ, ಮಟನ್ ಸುಕ್ಕ ತಿನ್ನು, ಸೇಮ್.
ಮಟನ್ ಸುಕ್ಕ
ಹೌದು,
ಸೂಪರ್.
Super super.
ಎಲ್ಲರೂ ಟೈಮ್ ಮಾಡ್ರಿ.
ನೀವು ಕೂಡ ಮನೇಲಿ ಟ್ರೈ ಮಾಡಿ, ಸೂಪರ್ ಆಗಿದೆ ರೆಸಿಪಿ.
ಏನಿಕ್ತಾ ಇದು? ಏನಿದು ಏನಿದು?
Lazy mutton,
Lazy mutton.
Lazy mutton.
yes,
ಸತ್ತೋಗಿರೋದಕ್ಕೆ lazy ಅಂತ ಇಟ್ಟಿರಾ?
lazy mutton recipe.
ತಿನ್ನೋಣ ಆಯ್ತಾ?
ತಿನ್ನು,
ಹ್ಞೂ, ಸೂಪರ್ ಆಯ್ತು.
ಚೆನ್ನಾಯ್ತಾ? ಹೌದಾ?
ಇದು ರಾಧಾ ಮಾಡಿದ್ದಪ್ಪ.
ಏ ಸಾಧಿಸ್ಬಿಟ್ವಿ.
ಹ್ಞೂ,
ನಾನು ಹೇಳ್ಕೊಟ್ಟಿದ್ದು, ರಾಧಾ ಮಾಡಿದ್ದು, ನೀನು ತಿಂತಿರೋದು.
ಅಪ್ಪ, ರಾಧಾ ಮಾಡಿದ್ದು.
ಹೌದಾ?
ಹ್ಞೂ
ಹ್ಮ್ ರಾಧಾ ಪಿಂಕಿ ಮಾಡಿದ್ದು.
ನಾನು ಮಾಡಿಲ್ಲ.
ಓಕೆ ಓಕೆ.
ಏ ನೀನೆಂತ ಕಳ್ಳ ನೋಡುನು, ನಾನು ಹೇಳ್ಕೊಟ್ಟಿದ್ದು ಅಂದ ತಕ್ಷಣ ಓಕೆ ಓಕೆ ಅಂತಾನೆ.
ಇಲ್ಲ, ಚೆನ್ನಾಗಿದೆ,
ಹ್ಮ್
ಚೆನ್ನಾಯ್ತಾ?
ಸೂಪರ್ ಆಗೈತೆ.
ಹ್ಮ್
ಮತ್ತೆ ಹೆಂಗೆ ನಡಾಗಿದೆ ಚಾನಲು?
ಚೆನ್ನಾಗಿ ನಡೀತಿದೆ.
ಹ್ಞೂ,
ಸದ್ದಿಲ್ದಂಗೆ ಚೆನ್ನಾಗಿ ನೋಡ್ಕೊಂಡು.
ಮಾಡಲಿ ಬಿಡೆ, ಒಳ್ಳೇದಲ್ಲ. ಹ್ಞೂ,
ಹೇಳು, ಹತ್ತು ಸಾವಿರ ಆಯ್ತಂತ.
ಹ್ಞೂ, ಟೆನ್ ಕೆ ಆಯಿತು subscribers.
Ten K follow sorry subscribers ಆದರು.
ನೋಡಷ್ಟು ಜಲ್ದಿ ಆಗ್ಯಾರ ನಮಗೆಲ್ಲ.
ಯಾರ್ಯಾರು ಬ್ಲಾಗ್ ಮಾಡ್ತಿದ್ದಾರೆ?
ಹ್ಞೂ,
ಯಾರ ಬ್ಲಾಗ್ ನೋಡ್ತೀಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಯಾವ ಚಾನಲ್ ಇದು? ಚಾನಲ್ ಯಾರ್ದು?
ವಿನ್ Vinay Nidhi YouTube
Vinay nidhi,
ಅಲ್ಲ, ಭಾಳ ಜನ comment ಕೇಳ್ತಾರಲ್ಲ, ಯಾಕೆ ನಿಧಿ ಅಂತ ಇಟ್ಟಾರೆ ಅಂತ.
channel ಹೇಳದ್ಲು ಅವಳೇ ಕೇಳ್ದೆ, ಹೇಳದ್ಲು.
Vinay nidhi, ಅದು ವಿನಯ್ ನಿಧಿದು ಬ್ಲಾಗು.
ಹೌದಾ? ಎಸ್, ಎಲ್ಲರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ,
ಆಮೇಲೆ ನಮ್ದು ಹೆಂಗೆ ಸಪೋರ್ಟ್ ಮಾಡ್ತಾರೋ ಈ ಚಾನಲ್ಗೂ ಹಂಗೆ ಸಪೋರ್ಟ್ ಮಾಡಿ.
ರಾಧಾ
So Sunny first time bone ತಿಂತಿದೆ.
ಫಸ್ಟ್ ಟೈಮ್ ಏನದು, ಯಾವಾಗಲೂ ತಿನ್ನೋದೇ ಬೋನ್.
ಎಸ್, ಅಷ್ಟೇ. ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಲೇಜಿ ಮಟನ್ನು ಇಷ್ಟ ಆಯ್ತು. ನಾನೆಲ್ಲೋ ಆಚೆ ಹೋಗಿದ್ದೆ, ಕೆಲಸ ಇತ್ತು, ಅದಕ್ಕೆ ಈಗ ಬಂದೆ, ನೋಡಲಿಲ್ಲ. ಹ್ಞೂ, ಅಷ್ಟೇ, ಇನ್ನೇನು ಹೇಳಿ.
ಓಕೆ,
ಬೇಗ ಟೆನ್ ಕೆ ಹಂಡ್ರೆಡ್ ಕೆ ಆಗಲಿ, ಸಿಲ್ವರ್ ಪ್ಲೇ ಬಟನ್ ಇಲ್ಲೇ ಓಪನ್ ಮಾಡೋಣ ಬೆಂಗಳೂರು. ಓಕೆ,
ಏನವ?
thank you.
Yes.
Okay, all the best ನಿಮ್ಮ ಚಾನಲ್ಗೆ, ಒಳ್ಳೇದಾಗಲಿ.
ಇಲ್ಲ, ಯಾಕೆ ಏನೋ ಮಾಡೋಕತ್ತಲ್ಲ ನೋಡಿ. ಏನು ಮಾಡಿದೆ ಇಕ್ತ ಇನ್ನ ಸರ್ ಕೊಡು.
ಮುತ್ಕೊಟ್ಟೆ.
ನಿನಗೆ ನಿನಗೆ ಎಷ್ಟು ಸಾವಿರ ಆದ್ರೆ ಇಕ್ತ?
ಹ್ಞೂ ಅಂದಕ್ಲೆ
ನಿನಗೆ ಎಷ್ಟಾದರೂ ಹೇಳು.
ಹ್ಯಾಂಡ್ಲೆಸ್ಲೆ.
Hundred K, fifty K,
ಚಂದಕ್ಕೆ.
Okay,
ಬೇಗ ಹಂಡ್ರೆಡ್ K ಆಗಲಿ ಎಕ್ಸನ್ಗೆ.
ಅದಕ್ಕೆ cake cake cut ಸೆಲೆಬ್ರೇಷನ್ ಮಾಡಿದ್ರಾ?
ಎಸ್.
ಚೆನ್ನಾಗಿತ್ತು, ಸೂಪರ್.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್.
ಸೊ
ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಬಾಯ್.